Butterfly kidney recharge. ಎಷ್ಟು ಸಾಧ್ಯತಷ್ಟು ಕಾಲನ್ನು ಹಿಂದೆಳ್ಕೊಳ್ಳಿ. ಬೆನ್ನು ನೇರವಾಗಿರಲಿ, ಕತ್ತು ನೇರವಾಗಿ. ಕಿಡ್ನಿಯನ್ನು ರೀಚಾರ್ಜ್ ಮಾಡ್ತದೆ. ಕಿಡ್ನಿಯಲ್ಲಿರ್ತಕ್ಕಂಥ ದೋಷವನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ತದೆ. ಕಿಡ್ನಿಯಲ್ಲಿರ್ತಕ್ಕಂಥ ಸ್ಟೋನನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಲಿಕ್ಕೆ ಬಟರ್ಫ್ಲೈ. ಕತ್ತು ನೇರವಾಗಿರಲಿ, ಬೆನ್ನು ನೇರವಾಗಿರ್ಬೇಕು, ಬೆನ್ನು ಬೆಂಡಾಗಬಾರ್ದು. ದೃಷ್ಟಿ ಮುಂದೆ ಅಲುಗಾಡಿಸಿ. ಸ್ವಲ್ಪ ಸ್ವಲ್ಪ ಫಾಸ್ಟಾಗಿ, ಫಾಸ್ಟ್. ಸ್ವಲ್ಪ ಮುಂದೆ ತಗೊಳ್ಳಿ, ಮುಂದೆ ತಗೊಂಡು ಅಲುಗಾಡಿಸಿ. Fast fast. ನೆಕ್ಸ್ಟಿಗೆ ಉಸಿರನ್ನು ಹೊರ ಹಾಕ್ತಾ ನಿಮ್ಮ ಕಾಲುಗಳಿಗೆ ಹಣೆ ಭಾಗ ತಾಗಿಸಿ ಸಂಪೂರ್ಣ ಉಸಿರುವರೆಗೆ ಡೌನ್ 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 ತಾಗಿಸಿ ತಾಗಿಸಿ. Then ಎಷ್ಟು ಸಾಧ್ಯತಷ್ಟು ಹಣೆ ಭಾಗ ಹೆಬ್ಬೆರಳು ತಾಗಿಸೋ ಪ್ರಯತ್ನ ಮಾಡಿ. ಅಪ್, ಉಸಿರು ತುಂಬುತ್ತಾ ಮೇಲೆ, ಉಸಿರು ಹೊರ ಹಾಕ್ತಾ ಡೌನ್, ಸಂಪೂರ್ಣ ಉಸಿರುವರೆಗೆ ತಾಗಿಸಿ. ಈ ಕಪಾಲಭಾತಿ ಮಾಡಿ ಈಗ.